ನೂತನವಾಗಿ ಮೇಕಲಮರಡಿಯಲ್ಲಿ ವಾರದ ಸಂತೆ ಪ್ರತಿ ಬುಧವಾರ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ವಾರದ ಸಂತೆ ಪ್ರಾರಂಭವಾಗಿದೆ. ಇದು ಸಾರ್ವಜನಿಕರ ಒತ್ತಡ ಹಾಗೂ ರೈತ ಸಂಘದಿಂದ ಹಲವಾರು ದಿನಗಳಿಂದ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನ ಇವತ್ತು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಕಾಶಿಂ ಜಮಾದಾರ್ ಹಾಗೂ ಸರ್ವ ಸದಸ್ಯರು ಏನು ರಾಜು ಹನಿಕೇರಿ, ರವಿ ಹುಲಮನಿ ಹಾಗೂ ಇನ್ನುಳಿದ ಚಂದ್ರ ಚಂದ್ರಯ್ಯ ಹಿರೇಮಠ ಎಲ್ಲ ಸದಸ್ಯರು ಹಾಗೂ ಆಡಳಿತ ಮಂಡಳಿಯವರು ಇವತ್ತು ನಮ್ಮ ಬೇಡಿಕೆಗೆ ಇವತ್ತು ಪ್ರತಿಫಲವನ್ನ ಕೊಟ್ಟಿದ್ದಾರೆ. ಆ ಪ್ರತಿಫಲವನ್ನ ಕೊಟ್ಟಿರ್ತಕ್ಕಂತ ಎಲ್ಲ ಸರ್ವ ಸದಸ್ಯರು ಕೂಡ ಇವತ್ತಿನ ಮೂಲಕ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದರಂತೆ ಈ ಸಂತೆಯನ್ನ ನಮ್ಮೂರಿನ ಗ್ರಾಮಸ್ಥರು ಒಕ್ಕಟ್ಟಾಗಿ ಯಶಸ್ವಿ ಮಾಡಬೇಕು. ಯಾಕಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ನಾವು ಬೆಳೆದಿರ್ತಕ್ಕಂತ ಕಾಯಿಪಲ್ಯ ಆಯ್ತು, ಯಾವುದೇ ಒಂದು ಕಾಳ ಕಡಿಗಳಾಯ್ತು, ಇವತ್ತು ಇಲ್ಲೇ ಒಂದು ವ್ಯಾಪಾರ ವಿನಿಮಯ ಮಾಡುವುದರಿಂದ ಏನು ಬೇರೆ ಊರಿಗೆ ಹೋಗುವಂತಹ ಒಂದು ಸಾಗಾಣಿಕೆ ವೆಚ್ಚವನ್ನು ಕಡಿತಗೊಳಿಸಿ ಇವತ್ತು ನಮ್ಮೂರಿನ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಶ್ರಮಿಸೋಣ ಅಂತೇಳಿ ಈ ಮೂಲಕ ಹೇಳ್ತಾ, ಈ ಗ್ರಾಮೀಣ ಸಂತೆಯ ಇವತ್ತಿನ ನೂತನವಾಗಿ ಉದ್ಘಾಟನೆಯನ್ನು ಏನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕಾಶಿಂ ಜಮಾದಾರ್ ಹಾಗೂ ಸರ್ವ ಸದಸ್ಯರು ಇಲ್ಲಿ ನೆರವೇರಿದಂತ ಎಲ್ಲ ರೈತ ಬಾಂಧವರು ಕೂಡ ನೆರವೇರಿಸಿ ಕೊಡ್ಬೇಕಂತೇಳಿ ಈ ಸಭೆಯ ಮೂಲಕ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದಾರೆ.
ಏನ್ ಮಾತಾಡ ನೀನೇ ಮಾತಾಡ ಮೊದಲ.
ಸಂತೆ ಆಗಂತ್ಲೆ ನಿಮ್ಗೇನು ಚಲೋ ಅನ್ಸೈತಲ್ರಿ?
ಹಾ, ಚಲೋ ಹೊಡಿಸಿದ್ರಿ. ಜನ ವ್ಯಾಪಾರಸ್ಥರು ಭಾಳ ಬಂದಾರ.
ಹಾಂ, ಮತ್ತು ಹಾಂ.
ಮಂದಿ ಬಂದೈತ್ರಿ ಅನ್ಸತ್ತ ಕಾಯಿಪಲ್ಲೆ ತಗೋಕ್ ಮಂದಿ ಬಂದಾರು. ವ್ಯಾಪಾರ ಚಲೋ ಆಗಾಕತೈತಿ.
ಅಗದಿ ವ್ಯಾಪಾರ ಚಲೋ ನಡ್ದೈತ್ರಿ. ಮಂದಿ ಕೂಡೈತಿ ಒಟ್ಟ.
ಹಿಂಗ ಟೈಮ್ ಉಳ್ಕೊಂತ ಹೋದ್ರ ಭಾಳ ಚಲೋ ಆಕತಿ.
ವ್ಯಾಪಾರ ಅಗದಿ ಮಸ್ತ್ ಆಗತೈತಿ ಬರ್ರಿ. ಭಾಳ ಮಂದಿ ಕೂಡೈತಿ ಸಂತಿಗೆ.
ಹಾಂ,
ಮಾಲ್ಗಾರ ಮಂದಿ ಚಲೋ ಮಂದಿ ಬಂದೈತ್ರಿ.
ಜನನೂ ಬರತೈತಲ್ರಿ?
ಜನಾನು ಬರಾಕತೈತ್ರಿ.
ಜನನು ಭಾಳ
ಹ್ಞೂ, ಎಲ್ಲ ಕಾಯಿಪಲ್ಲೆ ಅದು ಕಾಯಿಪಲ್ಲೆ ಕೂಡಿದಾವ್ರಿ.
ಅಗದಿ ಒಳ್ಳೇದಾತ್ರಿ.
ಎಲ್ಲ ಕಾಯಿಪಲ್ಲೆ.
ಹಾಂ, ಎಲ್ಲಾ ತರದ ಕಾಯಿಪಲ್ಲೆ ಐತ್ರಿ. ಎಲ್ಲಾ ನೈ ಮನೆ ಐಟಮ್. ಕಾಸಿಂ ಜಮಾದಾರ ಮಂದಿ ಭಾಳ ಕುಡಿಸ್ಯಾರು. ಹಾಂ ರೀ.
ಚಲೋ ಆತವ್ರಿ.
ಹಾಂ, ಕಬ್ಬಿನ ಹಾಲು ಕುಡಿತೇನ್ರಿ.
ಹಾಂ, ಕೊಡ್ರಿ ಕೊಡ್ರಿ.